ನಮಸ್ಕಾರ, welcome to our YouTube channel. ನಾನಿವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಕರ್ನಾಟಕದ ಬಿಪಿಎಲ್ ಕಾರ್ಡ್ ಅನರ್ಹ ಆಗ್ತಾ ಇರುವ ಬಗ್ಗೆ. ಎಸ್, ನಮ್ಮ ರಾಜ್ಯ ಸರ್ಕಾರ ರಾಜ್ಯದಲ್ಲಿರುವಂತಹ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಲು ಮುಂದಾಗಿರ್ತಕ್ಕಂತಹದ್ದು. ಈಗಾಗಲೇ ಕರ್ನಾಟಕದ ಹನ್ನೆರಡು ಲಕ್ಷಕ್ಕೂ ಅಧಿಕ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ಕರ್ನಾಟಕ ಸರ್ಕಾರ ಪತ್ತೆ ಹಚ್ಚಿರ್ತಕ್ಕಂತಹದ್ದು. ಒಂದಿಷ್ಟು ಜನರಿಗೆ ಈಗಾಗಲೇ ನೋಟಿಸ್ ನ ಕೂಡ ನೀಡಲಾಗಿದೆ. ನೋಟಿಸ್ ಸಿಕ್ಕಂತಹ ಮೂರು ದಿನಗಳ ಒಳಗಾಗಿ ಬಿಪಿಎಲ್ ಕಾರ್ಡ್ ನಿಮ್ಮ ಹತ್ರ ಯಾತಕ್ಕಾಗಿ ಇದೆ ಅನ್ನೋದ್ರ ಸಂಪೂರ್ಣ ಸಮಜಾಯಿಸಿಯನ್ನ ನೀಡಬೇಕು ಅಂತ ಆಹಾರ ಇಲಾಖೆ ಸೂಚನೆಯನ್ನ ಕೂಡ ನೀಡಿದೆ. ಇನ್ನು ಬಿಪಿಎಲ್ ಕಾರ್ಡ್ ನ ಹೊಂದಿರಬೇಕು ಅಂತ ಅಂದ್ರೆ ಒಂದಿಷ್ಟು ಮಾನದಂಡಗಳಿವೆ. ಏನಂತ ಅಂದ್ರೆ, ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ವಹಿವಾಟು ಇರಬಾರ್ದು. ಹಾಗೇನೆ ನೂರ ಇಪ್ಪತ್ತೈದು ಸಿಸಿಗಿಂತ ಹೆಚ್ಚು ಸಾಮರ್ಥ್ಯ ಇರುವ ಕಾರು, ಬೈಕು ಅಥವಾ ಯಾವುದೇ ವಾಹನಗಳನ್ನ ಕೂಡ ಹೊಂದಿರುವಂತಿಲ್ಲ. ಹಾಗೇನೆ ನಗರಗಳಲ್ಲಿ ಸಾವಿರ ಅಡಿಗಿಂತ ಹೆಚ್ಚಿನ ಜಾಗದಲ್ಲಿ ಮನೆಯನ್ನ ಕಟ್ಟಿರಬಾರ್ದು. ಇನ್ನು ಕೊನೆಯದಾಗಿ ಬಿಪಿಎಲ್ ಕಾರ್ಡ್ ನ ಹೊಂದಿರತಕ್ಕಂತಹವರು ಒಂದು ಪಾಯಿಂಟ್ ಎಪ್ಪತ್ತೈದು ಎಕರೆಗಿಂತ ಹೆಚ್ಚಿನ ಭೂಮಿ ಅಥವಾ ಜಮೀನನ್ನ ಹೊಂದಿರಬಾರ್ದು. ಈ ಇಷ್ಟು ಮಾನದಂಡಗಳನ್ನ ಹೊರತುಪಡಿಸಿ ಯಾರಾದ್ರೂ ಕೂಡ ಬಿಪಿಎಲ್ ಕಾರ್ಡ್ ನ ಇಟ್ಕೊಂಡಿದ್ದೆ ಆದಲ್ಲಿ ಬಿ ಕೇರ್ಫುಲ್, ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾಗೋದು ಗ್ಯಾರಂಟಿ. ಇನ್ನು ಮತ್ತೊಂದಷ್ಟು ಕಡೆ ಸಾಕಷ್ಟು ಕೇಳಿ ಬರ್ತಾ ಇರೋದು ಏನಂತ ಅಂದ್ರೆ, ಬಿಪಿಎಲ್ ಕಾರ್ಡ್ ನ ರದ್ದು ಮಾಡ್ಲಿ, ಅದು ಬೇರೆ ಪ್ರಶ್ನೆ. ಆದ್ರೆ ಎ ಪಿ ಎಲ್ ಕಾರ್ಡ್ ಅಥವಾ ಬಿಪಿಎಲ್ ಕಾರ್ಡ್ ನ ಪಡೆಯೋ ಅರ್ಹತೆ ನಮಗಿದೆ. ಆದ್ರೆ ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ನಮ್ಗೆ ಕಾರ್ಡ್ ನ ಪಡೆಯೋದಕ್ಕೆ ಆಗ್ತಾ ಇಲ್ಲ. ಸರ್ಕಾರ ಅವಕಾಶವೇನೋ ಕಲ್ಪಿಸಿದೆ ಹೊಸ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಅಂತ. ಆದ್ರೆ ನಾವು ಹೋದ್ರೆ, ನಾವು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಹೋದ್ರೆ ಸರ್ವರ್ ಸಮಸ್ಯೆ, ತಾಂತ್ರಿಕ ದೋಷ, ಹಾಗೆ ಹೀಗೆ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಉಡುಪಿ, ಹಾಸನ, ಚಿಕ್ಕಮಗಳೂರು ಸೇರಿ ಹೀಗೆ ನಾನಾ ಕಡೆಗಳಲ್ಲಿ ಈ ಒಂದು ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಜನಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡಿ, ಆದ್ರೆ ಅದಕ್ಕೂ ಮೊದಲು ಒಂದು ಕೆಲಸ ಮಾಡಿ, ನೀವು first A P L card ಹಾಗೇನೆ ಬಿ ಪಿ ಎಲ್ ಕಾರ್ಡ್ ಯಾರು ಹೊಸದಾಗಿ ಅರ್ಜಿ ಹಾಕಿದಾರಲ್ವಾ, ಫಸ್ಟ್ ಅವರಿಗೆ ಆ ಕಾರ್ಡ್ ನ ನೀಡಿ, ಆಮೇಲೆ ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡಿ ಅಂತ ಒಂದು ಆಗ್ರಹವನ್ನ ಕೂಡ ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ.